ಸುಂಕ ಸಾಮ್ರಾಟ ಟ್ರಂಪು ಜಗತ್ತಿನ ಮೇಲೆ ಮತ್ತೊಂದು ಬಾರಿ Tariff ನ ಕಂಪನ್ನ ಬೀರ್ಬಿಟ್ಟಿದ್ದಾರೆ. ಆರ್ಥಿಕ ದಾಳಿ ಮಾಡಿದ್ದಾರೆ. ಸುಂಕದ ನಶೆಯಲ್ಲಿ ಗೆಳೆಯರನ್ನೂ ಬಿಡದೆ ಮತ್ತೆ Tariff ಬರೆ ಹಾಕಿದ್ದಾರೆ. ಹಿಡಿದು ಹಿಡಿದು ಮಿತ್ರರ ವಿರುದ್ಧವೇ ವ್ಯಾಪಾರಿ ಯುದ್ಧವನ್ನ ಸಾರಿದ್ದಾರೆ. ಮತ್ತೊಮ್ಮೆ 2.0, ಇದು Tariff 2.0. ಒಂದೇ ಏಟಿಗೆ ಜಗತ್ತಿನೆಲ್ಲೆಡೆ 1 ಲಕ್ಷ ಕೋಟಿ ಭಸ್ಮ ಆಗಿದೆ. ಅಮೆರಿಕ, ಜಪಾನ್, ದಕ್ಷಿಣ ಕೊರಿಯಾ, ಯುರೋಪ್ ಮಾರ್ಕೆಟ್ಗಳಲ್ಲೆಲ್ಲ ರೆಡ್ ರೆಡ್ ಕಂಡು ಬಂದಿದೆ. ಟ್ರಂಪ್ ದಾಳಿಗೆ ಇಡೀ ವಿಶ್ವ ಹಿಡಿಶಾಪ ಹಾಕಿದೆ. ಹಾಗಿದ್ರೆ ಏನಿದು ಟ್ರಂಪ್ ಹೊಸ ಅಟ್ಯಾಕ್? ಜಪಾನ್, ದಕ್ಷಿಣ ಕೊರಿಯಾದಂಥ ಅಮೆರಿಕದ ಮಿತ್ರರನ್ನೇ ಟಾರ್ಗೆಟ್ ಮಾಡ್ತಿರೋದು ಯಾಕೆ? ಇದರಿಂದ ಆರ್ಥಿಕತೆಯಲ್ಲಿ ಆಗ್ತಿರೋ ಅನಾಹುತ ಏನು? ಜೊತೆಗೆ ಸದ್ಯ ಭಾರತದ ಮೇಲೆ Tariff ಹೇರಿಲ್ಲ. ಹಾಗಿದ್ರೆ ಭಾರತ ಸೇಫಾ? ಭಾರತ ಸುದ್ದಿಗೆ ಟ್ರಂಪ್ ಇನ್ನೂ ಯಾಕೆ ಬಂದಿಲ್ಲ? ಟ್ರಂಪ್ Tariff ಮೊಂಡಾಟ ಜಗತ್ತನ್ನೇ ಎಲ್ಲಿಗೆ ತಗೊಂಡು ಹೋಗ್ತಾ ಇದೆ? ಎಲ್ಲವನ್ನ ಕೂಲಂಕುಷವಾಗಿ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಕಾಲಘಟ್ಟದಲ್ಲಿ ನಾವಿದ್ದೀವಿ ಸ್ನೇಹಿತರೆ. ಟ್ರಂಪ್ ಅಧಿಕಾರಕ್ಕೆ ಬಂದ ಬಳಿಕ ಇದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಕಡೆ ತನಕ ಮಿಸ್ ಮಾಡದೆ ನೋಡಿ. Tariff ಲವ್ ಲೆಟರ್, ಮಿತ್ರರಿಗೆ ಟ್ರಂಪ್ ಹೆಚ್ಚು ಬರೆ. ಸ್ನೇಹಿತರೆ, Tariff ಡೆಡ್ ಲೈನ್ ಮುಗಿತಾ ಬಂದಂತೆ ಟ್ರಂಪ್ ಇನ್ನೇನು ಮಾಡ್ತಾರೋ ಅನ್ನೋ ಆತಂಕ ಎಲ್ಲ ಕಡೆ ದಟ್ಟವಾಗಿದೆ. ಅಮೆರಿಕದ ಮಿತ್ರರು, ಶತ್ರುಗಳು ಎಲ್ರಿಗೂ ದಿಗಿಲು ಹುಟ್ಟಿದೆ. ಆದ್ರೀಗ ಟ್ರಂಪ್ ಶತ್ರುಗಳಿಗಿಂತ ಹೆಚ್ಚಾಗಿ ತಮ್ಮ ಮಿತ್ರರಿಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಜಪಾನ್, ದಕ್ಷಿಣ ಕೊರಿಯಾದಂತಹ ಅಮೆರಿಕದ ಚಡ್ಡಿ ದೋಸ್ತುಗಳಿಗೂ ಕೂಡ ಹಿಡಿದು ಹಿಡಿದು ಚಡ್ಡಿ ಹಿಡಿದು ಹಿಡಿದು ಬರೆ ಹಾಕಿದ್ದಾರೆ. ಸುಮಾರು 14 ದೇಶಗಳಿಗೆ ಖುದ್ದಾಗಿ ಲೆಟರ್ ಬರೆದು Tariff ಏರಿಸಿದ್ದಾರೆ. ಅದರಲ್ಲಿ ಜಪಾನ್, ದಕ್ಷಿಣ ಕೊರಿಯಾ, ಮಲೇಷ್ಯಾ, ಕಜಕಿಸ್ತಾನ್ ಮತ್ತು ಟ್ಯುನೀಷಿಯಾಗೆ ಭರ್ತಿ 25% Tariff ಹೇರಲಾಗಿದೆ. ದಕ್ಷಿಣ ಕೊರಿಯಾ, ಜಪಾನ್ನ ಕೆಲ ಜಾಗದಲ್ಲಿ ನೇರ ಅಮೆರಿಕದ ಡಾಲರ್ನಲ್ಲೇ ವ್ಯವಹಾರ ಮಾಡ್ಬೋದು. ಅಮೆರಿಕಕ್ಕೆ ಅಷ್ಟು ಕ್ಲೋಸ್ ಆಗಿರೋ ರಾಷ್ಟ್ರಗಳು. ಅಂಥದ್ರಲ್ಲೀಗ ಅಮೆರಿಕದಲ್ಲಿ ಈ ದೇಶದ ಉತ್ಪನ್ನಗಳಿಗೆ 25% ಟ್ಯಾಕ್ಸ್ Tariff. ಅತ್ತ ದಕ್ಷಿಣ ಆಫ್ರಿಕಾ ಮತ್ತು ಬೋಸ್ನಿಯಾಗೆ ಅದಕ್ಕಿಂತ ಹೆಚ್ಚು 30% Tariff. ವಿಶ್ವದ ಅತಿದೊಡ್ಡ ಮುಸ್ಲಿಂ ರಾಷ್ಟ್ರ ಇಂಡೋನೇಷ್ಯಾ 32% Tariff. ಚೀನಾ ನೆಂಟಸ್ತಿಕೆಯಲ್ಲಿ ಮೆರಿತಾ ಇದ್ದ ಬಾಂಗ್ಲಾಗೆ ಬರೋಬ್ಬರಿ 35% Tariff. ಅತ್ತ ಬಾಲ್ಕನ್ ರಾಷ್ಟ್ರ ಸರ್ಬಿಯಾಗೂ ಕೂಡ 35% Tariff. ಇತ್ತ ಆಸಿಯಾನ್ ರಾಷ್ಟ್ರಗಳಾದ ಕಂಬೋಡಿಯಾ, ಥೈಲ್ಯಾಂಡ್ ಅಲ್ಲಿಂದ ಮಾಡೋ ಆಮದುಗಳಿಗೆ 36% ಟ್ಯಾಕ್ಸ್. ಟ್ರಂಪ್ ಸುಂಕದ ನಶೆಯಲ್ಲಿ ಎಷ್ಟು ಮುಳುಗಿ ಹೋಗಿದ್ದಾರೆ ಅಂದರೆ ಯುದ್ಧಗ್ರಸ್ತ ಮ್ಯಾನ್ಮಾರ್ನ ಕೂಡ ಬಿಟ್ಟಿಲ್ಲ. ಮ್ಯಾನ್ಮಾರ್ ಮತ್ತು ಲಾವೋಸ್ ಇನ್ಮೇಲೆ ಬರೋಬ್ಬರಿ 40% Tariff ಕಟ್ಟಬೇಕು. ಹೀಗೆ 14ರಲ್ಲಿ ಸುಮಾರು 10 ಏಷ್ಯನ್ ರಾಷ್ಟ್ರಗಳಿಗೆ ಟ್ರಂಪ್ ಸುಂಕದ ಬರೆ ಹಾಕಿದ್ದಾರೆ. ಎಲ್ಲ ರಾಷ್ಟ್ರಗಳು ಆಗಸ್ಟ್ 1ರಿಂದ ಹೊಸ Tariff ಕಟ್ಟಬೇಕಾಗಿದೆ. ಅಲ್ಲದೆ ಈ ಹೊಸ ಸುಂಕಗಳಿಗೆ ಪ್ರತಿ ಸುಂಕ ಏನಾದರೂ ಹೇರಿದ್ರೆ ನೀವು ಪ್ರತಿದಾಳಿ ಮಾಡಂಗಿಲ್ಲ. ಸುಂಕದ ವಿಚಾರದಲ್ಲಿ ನೀವೇನಾದರೂ ಪ್ರತಿದಾಳಿ ಮಾಡಿ ಎಕ್ಸ್ಟ್ರಾ Tariff ಹಾಕಿದ್ರೆ Tariff ರೇಟ್ಗಳನ್ನು ಮತ್ತಷ್ಟು ಏರಿಸ್ತೀನಿ.
ನೀವು ಎಷ್ಟು ಏರಿಸ್ತಿರೋ ಪರ್ಸೆಂಟ್ ಅಷ್ಟು ಪರ್ಸೆಂಟನ್ನು ಈಗ ಹಾಕಿರೋ ಹೊಸ Tariffಗೆ ಆ್ಯಡ್ ಮಾಡಿ ಹೊಸದಾಗಿ ಹಾಕ್ತೀನಿ ಅಂತೇಳಿ ನೇರವಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಟ್ರಂಪ್. ಪರಿಣಾಮ ಜಗತ್ತಿನ ಮಾರುಕಟ್ಟೆಗಳಲ್ಲಿ ರಕ್ತ ದೋಕುಳಿಯಾಗಿದೆ. ಕುಸಿದು ಬಿದ್ದ ಮಾರ್ಕೆಟ್, ಒಂದೇ ದಿನ 1 ಲಕ್ಷ ಕೋಟಿ ಧ್ವಂಸ. ಸ್ನೇಹಿತರೆ, ಟ್ರಂಪ್ ವಿದೇಶಿ ಆಮದುಗಳ ಮೇಲೆ Tariff ಹಾಕಿದ್ರೂ ಕೂಡ ಅದರ ಹೆಚ್ಚುವರಿ ಖರ್ಚನ್ನ ಅಮೆರಿಕ ಜನರು ಕೂಡ ಒಂದಷ್ಟು ಕೈಯಿಂದ ಹಾಕಬೇಕಾಗತ್ತೆ, ಅಮೆರಿಕದ ಕಂಪನಿಗಳು ಕೂಡ ಕೈಯಿಂದ ಹಾಕಬೇಕಾಗತ್ತೆ. ಎಲ್ಲವನ್ನ ಎಕ್ಸ್ಪೋರ್ಟ್ ಮಾಡ್ತಿರೋರು ಅವರ ಲಾಭವನ್ನ ಮೈನಸ್ ಮಾಡ್ಕೊಂಡು ಹಾಕಲ್ಲ, ರೇಟ್ ಜಾಸ್ತಿ ಮಾಡಿನೇ ಮಾರ್ತಾರೆ. ಒಂದಷ್ಟು ಮಟ್ಟಿಗಾದ್ರೂ ಕೂಡ ರೇಟ್ ಜಾಸ್ತಿ ಆಗೋದು ಗ್ಯಾರಂಟಿ ಮಾರೋರು. ಉದಾಹರಣೆಗೆ ದಕ್ಷಿಣ ಕೊರಿಯಾ ಒಂದು ಸ್ಮಾರ್ಟ್ ಫೋನನ್ನು 1 ಲಕ್ಷ ರೂಪಾಯಿಗೆ ಅಮೆರಿಕ ಕೊಡ್ತಾ ಇತ್ತು ಅಂತ ಹೇಳಿದ್ರೆ, ಈಗ ಟ್ರಂಪ್ 25% Tariff ಅವ್ರ ಮೇಲೆ ಹಾಕಿದ್ದಾರೆ ಅಂತ ಹೇಳಿದ್ರೆ 1,25,000 ರೂಪಾಯಿ ಆಗುತ್ತೆ ಅದರ ಕಾಸ್ಟ್. ಇವರೇನು ಅವರ ಕೈಯಲ್ಲಿ ಪ್ರಾಫಿಟನ್ನು ಕಳ್ಕೊಂಡು ಬರೀ 75,000ಕ್ಕೆ ಇವ್ರ ರೇಟನ್ನು ಇಳಿಸ್ಕೊಂಡು ಅದರ ಮೇಲೆ 25% Tariff ಹಾಕಿ 1 ಲಕ್ಷಕ್ಕೆ ಮಾರ್ತಾರ? ಹಳೆ ರೇಟಿಗೆ ಮಾರ್ತಾರ? ಇಲ್ಲ, 1,25,000 ಆಗುತ್ತೆ ರೇಟ್ ಈಗ. ಹಳೆ ಪ್ರಾಫಿಟ್ಟೇ ಸೌತ್ ಕೊರಿಯಾದ ಕಂಪನಿಗೆ ಸಿಗಬೇಕು ಅಂದರೆ. ಹೀಗಾಗಿ ಪೂರ್ತಿ ಅಲ್ಲದೆ ಹೋದರೂ ಕೂಡ ಬಹುಪಾಲು ಬರ್ಡನ್ನನ್ನು ಅಮೆರಿಕ ಜನರೇ ಫೇಸ್ ಮಾಡಬೇಕಾಗತ್ತೆ. 1,25,000ದಲ್ಲಿ ಅಷ್ಟಾಗುತ್ತಲ್ಲ ಟೋಟಲ್ ಕಾಸ್ಟ್. ಈಗ ಅದರಲ್ಲಿ ಬೇಕಾದ್ರೆ ಒಂದು 5,000 ನಾವು ಎಕ್ಸ್ಟ್ರಾ ಹಾಕ್ತೀವಿ, ಉಳಿದಿದ್ದು ನೀವೇ ಹಾಕಬೇಕು ಅಂತ ಹೇಳಿ ರೇಟ್ ಜಾಸ್ತಿ ಮಾಡಿನೇ ಮಾರೋ ಸಾಧ್ಯತೆ ಜಾಸ್ತಿ. ಹೀಗಾಗಿ ಅಮೆರಿಕದ ಮಾರ್ಕೆಟ್ಸ್ ಬೆಲೆ ಏರಿಕೆಯ ಭೀತಿಯಲ್ಲಿ ಕುಸಿತವನ್ನು ಕಂಡಿವೆ. ಅಮೆರಿಕದ ಅತ್ಯಂತ ಹಳೆಯ ಮತ್ತು most iconic stock exchange Dow Jones 422 points ಬಿದ್ದು ಹತ್ತತ್ರ 1% ಕುಸಿತ ಆಗಿದೆ. ಸುಮಾರು $94 ಬಿಲಿಯನ್ ಲಾಸ್ ಆಗಿದೆ. ಅತ್ತ ಅಮೆರಿಕದ ಆರ್ಥಿಕತೆಯ ಬೆಂಚ್ ಮಾರ್ಕ್ ಅಂತಲೇ ಹೇಳೋ S&P 0.79% ಬಿದ್ದು ಹೋಗಿದೆ. ಹೂಡಿಕೆದಾರರಿಗೆ ಸುಮಾರು $435 ಬಿಲಿಯನ್ ಲಾಸ್ ಆಗಿದೆ. ಅತ್ತ ಆಪಲ್, ಗೂಗಲ್ನಂಥ ಟೆಕ್ ದಿಗ್ಗಜರನ್ನ ಹೊತ್ತ Nasdaq tech heavy index 200 points ಬಿದ್ದು ಸುಮಾರು 1% ಕುಸಿತ ಕಂಡಿದೆ. ಇಲ್ಲೂ $274 ಬಿಲಿಯನ್ ಲಾಸ್ ಆಗಿರೋ ಲೆಕ್ಕಾಚಾರ ಇದೆ. ಪರಿಣಾಮ ಕೇವಲ ಅಮೆರಿಕದ ಮಾರುಕಟ್ಟೆಗಳಲ್ಲೇ ಸುಮಾರು $800 ಬಿಲಿಯನ್ ಅಧಿಕ ಲಾಸ್ ಆಗಿದೆ. ಇತ್ತ ಏಷ್ಯನ್ ಮಾರ್ಕೆಟ್ ತೀರಾ ಪತನ ಕಾಣದೇ ಇದ್ರೂ ಕೂಡ ಆಮೆಯಂತೆ ಅಡ್ಡಡ್ಡ ಮಲಗಿದೆ. ಜಪಾನ್ನ ನಿಕಾಯ್, ಸೌತ್ ಕೊರಿಯಾದ ಕಾಪ್ಸಿ, ಹಾಂಗ್ಕಾಂಗ್ನ ಹ್ಯಾಂಗ್ಸೆಂಗ್ ಎಲ್ಲವೂ ಸಣ್ಣ ಸಣ್ಣ ಪ್ರಮಾಣದ ರೆಡ್ ಅನ್ನ ಕಂಡಿದ್ವು. ನಮ್ಮ ಸೆನ್ಸೆಕ್ಸ್, ನಿಫ್ಟಿ ಕೂಡ ಫ್ಲಾಟ್. ಎಲ್ಲ ಸೇರಿ ಟ್ರಂಪ್ Tariff ಕಾರಣದಿಂದ ಸುಮಾರು $1.08 ಟ್ರಿಲಿಯನ್ ಲಾಸ್ ಆಗಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ ಸುಮಾರು 85-86 ಲಕ್ಷ ಕೋಟಿ ರೂಪಾಯಿ ಕಿತ್ಕೊಂಡು ಹೋಗಿದೆ ಜಗತ್ತಿನಾದ್ಯಂತ. ಏನು ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯೋ ಮುನ್ನ Seven Sands Tourism Company Puri Jagannath ಯಾತ್ರೆಯ 3 night 4 day trip ಅನ್ನ ಆಯೋಜಿಸಿದೆ. ಪುರಿ ಜಗನ್ನಾಥ, ಕೋನಾರ್ಕ, ಬಿರಾಜದೇವಿ ಶಕ್ತಿಪೀಠ, ಭುವನೇಶ್ವರ, ದೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲಿಗೆಲ್ಲ ಹೋಗೋದಿರುತ್ತೆ. ಆಫರ್ ಪ್ರೈಸ್ ಕೇವಲ 29,700 ರೂಪಾಯಿ ಮಾತ್ರ.
ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, 24/7 ಕನ್ನಡ ಟೂರ್ ಮ್ಯಾನೇಜರ್ ಸೌಲಭ್ಯ ಹಾಗೂ ಹಿರಿಯ ನಾಗರಿಕರಿಗೆ ವಿಶೇಷ ಆರೈಕೆ ಎಲ್ಲ ಇರುತ್ತೆ. ಹೊರಡೋ ದಿನ ಆಗಸ್ಟ್ 3ನೇ ತಾರೀಕು 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕೂಡ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಮಿತ್ರರ ವಿರುದ್ಧವೇ ದಾಳಿ ಯಾಕೆ? ಸ್ನೇಹಿತರೆ, ಇಸ್ರೇಲ್ ನಂತರ ಅದಕ್ಕೆ ಸರಿಸಮನಾಗಿ ಯಾರಾದರೂ ಅಮೆರಿಕಗೆ ಮಿತ್ರ ರಾಷ್ಟ್ರಗಳಿದ್ದಾರೆ ಅಂದ್ರೆ ಅದು ಜಪಾನ್ ಮತ್ತು ದಕ್ಷಿಣ ಕೊರಿಯಾ. ಇಬ್ಬರೊಂದಿಗೂ ಸೆಕ್ಯೂರಿಟಿ ಸಂಬಂಧ ಇದೆ. ಯಾರಾದರೂ ದಾಳಿ ಮಾಡಿದ್ರೆ ನಾನಿರ್ತೀನಿ ಅಂತ ಅಮೆರಿಕ ರಕ್ಷಣಾ ಅಭಯ ಕೊಟ್ಟಿದೆ ಅವರಿಗೆ. ಜಪಾನ್ ನೆಲದಲ್ಲಿ 60,000, ದಕ್ಷಿಣ ಕೊರಿಯಾದಲ್ಲಿ 24,000 ಅಮೆರಿಕನ್ ಪಡೆಗಳು ಇವತ್ತಿಗೂ ಇದ್ದಾರೆ. ಅಮೆರಿಕದ 100ಕ್ಕೂ ಅಧಿಕ ಮಿಲಿಟರಿ ಬೇಸ್ಗಳು ಕೇವಲ ಇವೆರಡೂ ರಾಷ್ಟ್ರಗಳಲ್ಲಿವೆ. ಇಬ್ಬರೊಂದಿಗೂ ಅಮೆರಿಕ $300 ಬಿಲಿಯನ್ಗೂ ಅಧಿಕ ಆರ್ಥಿಕ ಸಂಬಂಧವನ್ನು ಹೊಂದಿದೆ. ಇಂಥದ್ರಲ್ಲಿ ಟ್ರಂಪ್ ಅಮೆರಿಕದ ಅತ್ಯಂತ ಹತ್ತಿರದ ಮಿತ್ರರನ್ನೇ ಟಾರ್ಗೆಟ್ ಮಾಡ್ತಿರೋದು ಹಲವರಿಗೆ ಅಚ್ಚರಿ ಕಾರಣ ಆಗ್ತಿರ್ಬೋದು. ಆದರೆ ಇದಕ್ಕೂ ಕಾರಣ ಇದೆ ಸ್ನೇಹಿತರೆ. ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಅಮೆರಿಕದ ಮಿತ್ರರಿರಬಹುದು, ಆದರೆ ಟ್ರೇಡ್ ಡೆಫಿಸಿಟ್ ಮೂಲಕ ಅಮೆರಿಕದ ಆರ್ಥಿಕ ರಕ್ತವನ್ನು ಹೀರ್ತಿರೋದು ಇದೇ ರಾಷ್ಟ್ರಗಳು. ಅಮೆರಿಕ ಯಾವ ರಾಷ್ಟ್ರಗಳೊಂದಿಗೆ ಹೆಚ್ಚಿನ ವ್ಯಾಪಾರ ಕೊರತೆ ಹೊಂದಿದೆ ಅನ್ನೋ ಪಟ್ಟಿ ನೋಡಿದ್ರೆ ಜಪಾನ್, ದಕ್ಷಿಣ ಕೊರಿಯಾ ಟಾಪ್ 10ನಲ್ಲೇ ಬರ್ತವೆ. 2024ರ ಅಂಕಿಅಂಶವನ್ನು ತೆಗೆದು ನೋಡಿದ್ರೆ ಜಪಾನ್ ಹತ್ರ $69 ಬಿಲಿಯನ್, ದಕ್ಷಿಣ ಕೊರಿಯಾ ಹತ್ರ $66 ಬಿಲಿಯನ್ ಟ್ರೇಡ್ ಡೆಫಿಸಿಟ್ ಇದೆ ಅಮೆರಿಕಗೆ. ನಿಮಗೆ ಇಲ್ಲಿ ಪ್ರಶ್ನೆ ಮಾಡ್ಬೋದು, ಅಮೆರಿಕಗೆ ಜಗತ್ತಿನ ಬಹುತೇಕ ರಾಷ್ಟ್ರಗಳೊಂದಿಗೆ ಟ್ರೇಡ್ ಡೆಫಿಸಿಟೇ ಇದೆಯಲ್ವಾ ಅಂತ. ಟ್ರಂಪ್ ಇಲ್ಲಿ ಇವರನ್ನು ಮಾತ್ರ ಯಾಕೆ ಪಿನ್ ಪಾಯಿಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದು. ಭಾರತದ್ದು ಕೂಡ ಸಿಕ್ಕಾಪಟ್ಟೆ ಇನ್ನೂ ಜಾಸ್ತಿನೇ ಇದೆಯಲ್ಲ ಟ್ರೇಡ್ ಡೆಫಿಸಿಟ್ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಬರೋಣ ಆಮೇಲೆ. ಆದರೆ ಇಲ್ಲಿ ಮುಖ್ಯವಾಗಿ ಜಪಾನ್ ಸೌತ್ ಕೊರಿಯಾವನ್ನು ಟಾರ್ಗೆಟ್ ಮಾಡೋಕೆ ಕಾರಣ Tariff ಗೆ ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಮೊದಲು ಕೊಟ್ಟಂತ ರಿಯಾಕ್ಷನ್ ಟ್ರಂಪ್ Tariff ಗೆ. ಒಂದು ಕಡೆ ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದ ಚರ್ಚೆ ನಡೆಸ್ತಾ ಇದ್ರೂ ಕೂಡ ಮೆತ್ತಗೆ ಈ ರಾಷ್ಟ್ರಗಳು ಅಮೆರಿಕದ ವಿರುದ್ಧ ಪ್ರತಿತಂತ್ರ ಹೆಣೆಯೋಕೆ ಹೆಜ್ಜೆ ಇಟ್ಟರು. 5 ವರ್ಷಗಳ ನಂತರ ಅಮೆರಿಕದ ಪರಮವೈರಿ ಚೀನಾದೊಂದಿಗೆ ಜಪಾನ್ ಮತ್ತು ಸೌತ್ ಕೊರಿಯಾ ಮಾತುಕತೆಗೆ ಮುಂದಾಗಿ ಅಮೆರಿಕಕ್ಕೆ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಟ್ರೈ ಮಾಡಿದ್ರು, ಟ್ರಂಪ್ಗೆ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಟ್ರೈ ಮಾಡಿದ್ರು. ಅದೆಲ್ಲವನ್ನ ಈ ಶತ್ರು ತಬ್ಬಿದ ಅಮೆರಿಕ ಮಿತ್ರರು ಅಂತ ವಿಶೇಷ ವರದಿಯಲ್ಲ ಮಾಹಿತಿ ಕೊಟ್ಟಿದ್ವಿ. ಈ ಮೂಲಕ ತನ್ನ ಟ್ರೇಡ್ ಟಾನಿಕ್ ಅನ್ನ ತನ್ನ ಬಾಯಿಗೆ ವಾಪಸ್ ಸುರಿಯೋಕೆ ಹೊರಟಿದ್ದ ಈ ರಾಷ್ಟ್ರಗಳಿಗೆ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಅಂತ ಟ್ರಂಪ್ ಈ ಚಡ್ಡಿ ದೋಸ್ತುಗಳಿಗೆ ಆ ಚಡ್ಡಿನ ಹಿಡ್ಕೊಂಡು ಹಿಡ್ಕೊಂಡು ಅದನ್ನ ಹಿಂಗೆ ಟೈಟ್ ಮಾಡಿ ಬರೆ ಹಾಕ್ತಾ ಇದ್ದಾರೆ. ನನ್ನನ್ನು ಎದುರು ಹಾಕೊಂಡ್ರೆ ಯಾರನ್ನೂ ಮುಲಾಜ್ ಮಾಡಕ್ ಹೋಗಲ್ಲ ಅನ್ನೋ ಮೆಸೇಜ್ ಪಾಸ್ ಮಾಡ್ತಿದ್ದಾರೆ ಮಿತ್ರರಿಗೆ. ವ್ಯಾಪಾರ ಮಾತುಕತೆಗೆ ಒತ್ತಡ. ಟ್ರಂಪ್ ಇಲ್ಲಿ ಟ್ರೇಡ್ ಯುದ್ಧ ಸಾರಿದ್ರೂ ಕೂಡ ವ್ಯಾಪಾರ ಮಾತುಕತೆಗೆ ಇನ್ನೂ ಅವಕಾಶ ಇದೆ, ಬರ್ತೀರಾ ಡೀಲ್ಗೆ, ನಾನು ರೆಡಿ ಇದ್ದೀನಿ ಅನ್ನೋ ಥರದಲ್ಲಿ ಮೆಸೇಜ್ ಪಾಸ್ ಮಾಡಿದ್ದಾರೆ. ಹೇಳ್ತಿದ್ದಾರೆ ಫೈನಲ್ ಆಫರ್ ಇದು, ಇದಕ್ಕಿಂತ ರೇಟ್ ಇನ್ ಮಾಡೋಕ್ಕೆ ಹೋಗಲ್ಲ, ಇದನ್ನು ಫೈನಲ್ ಡೀಲ್ ಆಫರ್ ಅಂತಲೂ ಹೇಳಿದ್ದಾರೆ. ಸೇಮ್ ಸೆಂಟೆನ್ಸಲ್ಲಿ ಎಂಡಲ್ಲಿ ಮಾತುಕತೆಗೆ ರೆಡಿ ಇದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ಈ ಹಿಂದೆ ಏಪ್ರಿಲ್ನಲ್ಲಿ ಮೊದಲ ಬಾರಿಗೆ Tariff ಹೇರಿದಾಗ 90 ದಿನಗಳಿಗೆ ಮುಂದೂಡಿಕೆಯಾಗಿತ್ತು. ಜೂನ್ 9ರಿಂದ ಮತ್ತೆ Tariff ಜಾರಿಯಾಗಬೇಕಾಗಿತ್ತು. ಅಂಥ ಹೊತ್ತಲ್ಲಿ ಈ ದೇಶಗಳನ್ನಷ್ಟೇ ಸಿಂಗಲ್ ಔಟ್ ಮಾಡಿ ಟ್ರಂಪ್ Tariff ಹಾಕಿದ್ದಾರೆ.
ಆದರೆ ಸಂಜೆ ಆಗ್ತಿದ್ದ ಹಾಗೆ ಎಲ್ಲ ದೇಶಗಳ Tariff ಗಡುವನ್ನು ಆಗಸ್ಟ್ 1ರವರೆಗೆ ಮುಂದೂಡಿಕೆ ಮಾಡ್ತೀನಿ ಅಂತ ಪೋಸ್ಟ್ಪೋನ್ ಕೂಡ ಮಾಡಿದ್ದಾರೆ. ಈ ಮೂಲಕ 3 ವಾರಗಳ ಕಾಲಾವಕಾಶವನ್ನು ಮತ್ತೆ ಕೊಟ್ಟಿದ್ದಾರೆ. ಹೀಗಾಗಿ ಇದು ನೇರ ನೇರ ವ್ಯಾಪಾರ ಒಪ್ಪಂದಕ್ಕೆ ಒಂದು ಅಟ್ರಾಕ್ಟಿವ್ ಪ್ರೈಸ್ನಲ್ಲಿ ಡೀಲಿಗೆ ಬರಲಿ ಅಂತ ಹೇಳಿ ಟ್ರಂಪ್ ಹಾಕ್ತಿರೋ ಪ್ರೆಷರ್ ಅನ್ನೋದು ಸ್ಪಷ್ಟ. ಟ್ರಂಪ್ ಏನು ಹೇಳಿದ್ದಾರೆ ಅಂದರೆ, ಅಮೆರಿಕ Tariff ಕಮ್ಮಿ ಮಾಡಬೇಕಾ, ಹಾಗಿದ್ರೆ ಜಪಾನ್ ಮತ್ತು ದಕ್ಷಿಣ ಕೊರಿಯಾದವರು ನಿಮ್ಮ ವ್ಯಾಪಾರ ನೀತಿಯನ್ನೇ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಆದರೆ ಸದ್ಯಕ್ಕೆ ಜಪಾನ್, ದಕ್ಷಿಣ ಕೊರಿಯಾ ಬಗ್ಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇತ್ತೀಚೆಗೆ ತಾನೇ ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ ವಾಷಿಂಗ್ಟನ್ ಜೊತೆಗಿನ ವ್ಯಾಪಾರ ಮಾತುಕತೆಗಳಲ್ಲಿ ಈಸಿಯಾಗಿ ರಾಜಿ ಮಾಡಿಕೊಳ್ಳೋದಿಲ್ಲ ಅಂತ ಹೇಳಿದರು. ಹೀಗಾಗಿ ಅಮೆರಿಕದ ಸುಂಕಗಳಿಗೆ ರೆಡಿಯಾಗಿರೋ ರೀತಿ ಕಾಣಿಸ್ತಾ ಇದೆ. ಜಪಾನ್ ಮತ್ತು ದಕ್ಷಿಣ ಕೊರಿಯಾ ವ್ಯಾಪಾರಿ ಯುದ್ಧದಲ್ಲಿ ತೊಡೆ ತಟ್ಟೋ ಲಕ್ಷಣ ಕಾಣಿಸ್ತಾ ಇದೆ. ಆದರೆ ರಕ್ಷಣೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಈ ರಾಷ್ಟ್ರಗಳಿಗೆ ಅಮೆರಿಕದ ಸಹಭಾಗಿತ್ವ ಅತ್ಯಂತ ಮುಖ್ಯ. ಹೀಗಾಗಿ ಮುಂದಿನ ದಿನಗಳಲ್ಲಿ ವ್ಯಾಪಾರ ಕದನವನ್ನು ಈ ರಾಷ್ಟ್ರಗಳು ಹೇಗೆ ನಿಭಾಯಿಸ್ತವೆ ಅನ್ನೋದೇ ಪ್ರಶ್ನೆ. ಭಾರತ ಸೇಫಾ? ಸದ್ಯ Tariff ವಿಧಿಸಿರೋ ಹೊಸ ಪಟ್ಟಿಯಲ್ಲಿ ಭಾರತದ ಹೆಸರಿಲ್ಲ. ಹೀಗಾಗಿ ಭಾರತ ಸೇಫಾ ಅನ್ನೋ ಪ್ರಶ್ನೆ ಮೂಡ್ಬೋದು. ಆದರೆ ಸ್ನೇಹಿತರೆ, ಟ್ರಂಪ್ ಪಕ್ಕಾ ವ್ಯಾಪಾರಿ ಮನುಷ್ಯ. ಇವರ ವಿಚಾರದಲ್ಲಿ ಯಾವುದನ್ನು ಫಿಕ್ಸ್ ಹಿಂಗೆ ಅಂತ ಹೇಳಕ್ಕೆ ಬರಲ್ಲ. ಜಪಾನ್ ಕೊರಿಯಾದ ರೀತಿ ಸ್ಪೆಷಲ್ Tariff ಇಂಡಿಯಾದ ಮೇಲೆ ಇನ್ನೂ ಹೇರಿಲ್ಲ. ಆದರೂ ಕೂಡ ಭಾರತಕ್ಕಿರೋ ಕಾಲಾವಕಾಶ ಕೂಡ 1 ತಿಂಗಳು ಮಾತ್ರ. ಆಗಸ್ಟ್ 1ರ ಒಳಗೆ ವ್ಯಾಪಾರಿ ಒಪ್ಪಂದವನ್ನು ಮಾಡ್ಕೋಬೇಕು ಅಮೆರಿಕ ಜೊತೆಗೆ. ನಾವು Tariff ಎಲ್ಲ ಕಮ್ಮಿ ಮಾಡಿ ಅವ್ರಿಗೂ ಇಲ್ಲಿ ಅವರ ವಸ್ತುಗಳನ್ನು ಮಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆಗ ಮಾತ್ರ ಭಾರತ ಸಮಾಧಾನದ ನಿಟ್ಟುಸಿರು ಬಿಡಬಹುದು. ನಾವು ಅಲ್ಲಿಗೆ ರಫ್ತು ಮಾಡೋ ಸರಕು ಸೇವೆಗಳಿಗೆ Tariff ಕಮ್ಮಿ ಆಗುತ್ತೆ ಅನ್ನೋ ಲೆಕ್ಕಾಚಾರದ ಮೇಲೆ. ನಾವು ಕಮ್ಮಿ ಮಾಡಿದ್ರೆ ಅವ್ರು ಕಮ್ಮಿ ಮಾಡ್ತಾರೆ. ಆ ರೀತಿ ಅಮೆರಿಕ ಭಾರತ ಟ್ರೇಡ್ ಒಪ್ಪಂದ ಆಲ್ಮೋಸ್ಟ್ ಫೈನಲ್ ಆಗ್ತಾ ಬರ್ತಾ ಇದೆ. ಅಗ್ರಿಕಲ್ಚರ್ ಸೇರಿದ ಹಾಗೆ ಕೆಲವೊಂದು ಕೀ ವಿಚಾರಗಳಲ್ಲಿ ಮಾತ್ರ ಚರ್ಚೆ ನಡೀತಾ ಇದೆ. ಆಗಸ್ಟ್ 1ರ ಒಳಗೆ ಅದನ್ನು ಸರಿಪಡಿಸ್ಕೊಂಡ್ರೆ ಯಾವುದೇ ಸಮಸ್ಯೆ ಇಲ್ಲ ಅಂತ ನಾವು ಅಂದ್ಕೊಳ್ಬಹುದು. ಟ್ರಂಪ್ ಕೂಡ ಇದೇ ಮಾತನ್ನು ಹೇಳಿದ್ದಾರೆ. ಇಂಡಿಯಾ ಹೆಸರಿಲ್ವಲ್ಲ ಅನ್ನೋ ಪ್ರಶ್ನೆ ಬಂದಾಗ ಭಾರತದೊಂದಿಗೆ TradeDeal almost ಹತ್ತಿರದಲ್ಲಿದ್ದೇವೆ, ವೆರಿ ಸೂನ್ ಆಗುತ್ತೆ ಅನ್ನೋ ವಿಶ್ವಾಸವನ್ನು ಟ್ರಂಪ್ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ತಾಳ್ಮೆಯಿಂದ ಅವರು ಕೂಡ, ಭಾರತವು ಹಾರ್ಡ್ ಬಾರ್ಗೇನ್ ಮಾಡ್ತಾ ಇದೆ, ಅವರು ಕೂಡ ಹಾರ್ಡ್ ಬಾರ್ಗೇನೇ ಮಾಡ್ತಿದ್ದಾರೆ. ಆದರೆ ತಾಳ್ಮೆಯಿಂದ ಇದ್ದಾರೆ ಭಾರತದ ವಿಚಾರದಲ್ಲಿ. ಯಾಕಂದರೆ ಭಾರತ ಎಲ್ಲೂ ಕೂಡ ಕೌಂಟರ್ ಕೊಡ್ತೀವಿ, ಅಮೆರಿಕಕ್ಕೆ ಸವಾಲು ಹಾಕ್ತೀವಿ, ಏನೂ ಮಾಡಿಲ್ಲ. ಪ್ರತಿ Tariff ಹಾಕ್ತೀವಿ, ಪ್ರತಿಯಾಗಿ ಇನ್ನೊಂದು ಗುಂಪು ಬೇರೆಯವ್ರ ಜೊತೆ ಸೇರ್ಕೊಂಡು ಗುಂಪು ಮಾಡ್ತೀವಿ, ಏನೂ ಹೇಳಿಲ್ಲ. ಸೈಲೆಂಟಾಗಿ ಟೀಮ್ ಕಳಿಸಿ ಗುಪ್ತ ಮಾತುಕತೆಯಲ್ಲಿ ನಿರತವಾಗಿದೆ. ತಿಂಗಳುಗಳ ಕಾಲ ನಡೀತಾನೇ ಇದೆ ಅದು. ಇಲ್ಲೇ ನಡೀತಾ ಇತ್ತು, ಆಮೇಲೆ ಒಂದು ಟೀಮ್ ಅಲ್ಲಿಗೆ ಹೋಗಿದೆ, ಅಲ್ಲಿ ಮಾತುಕತೆ ನಡೀತಾ ಇದೆ. ಸೊ ಅದು ನಡೀತಾ ಇದೆ ಮಾತುಕತೆ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ. ನೋಡಬೇಕು ಅದರಿಂದ ಏನು ಔಟ್ಕಮ್ ಹೊರಗೆ ಬರುತ್ತೆ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಟ್ರಂಪರ ಈ ನೀತಿಗಳಿಗೆ ಸಂಬಂಧಪಟ್ಟಂತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.